Nayana, Nayana, Kudla Mornings with Nayana.
ಒಂದೊಳ್ಳೆ ವಿಷಯದ ಜೊತೆಗೆ ಮತ್ತೆ ವಾಪಸ್ ಬಂದಿದ್ದೀನಿ. ಒಂದು ಸ್ಟೋರಿ ಓದ್ತಾ ಇದ್ದೆ, ಇದು ರಿಯಲ್ ಆಗಿ ನಡೆದಿರುವಂತದ್ದು. ಸಾಹಿತಿ ದೊಡ್ಡರಂಗೇಗೌಡ ಅವರು ಅವರ ಅಧ್ಯಾಪಕ ಮಿತ್ರರು ಜಪಾನ್ ದೇಶಕ್ಕೆ ಅಧ್ಯಯನ ಪ್ರವಾಸಕ್ಕೆ ಹೋಗಿದ್ರಂತೆ. ಆಗ ಅವರು ಫುಟ್ಪಾತ್ ಅಲ್ಲಿ ನಡ್ಕೊಂಡು ಹೋಗ್ತಾ ಇದ್ದಾಗ ಒಬ್ಬ ಜಪಾನ್ ದೇಶದ ವ್ಯಕ್ತಿ ಇವರ ಹಿಂದೆನೇ ಬರ್ತಾ ಇದ್ದಂತೆ. ಅವನ್ ಯಾಕೆ ಇವರನ್ನ ಹಿಂಬಾಲಿಸ್ತಾ ಇದ್ದಾನೆ ಅನ್ನುವಂತಹ ಒಂದು ಕುತೂಹಲ ಅವರಿಗೆ ಆಗ್ತಾ ಇತ್ತಂತೆ. ಅದಕ್ಕೆ ಕಾರಣ ಏನು ಅಂತಂದ್ರೆ, ಕೆಲವು ಸಂದರ್ಭಗಳಲ್ಲಿ ನಮ್ಮ ದೇಶದ ಸಹಜ ರೂಢಿಯಂತೆ ಪೇಪರ್ ತುಣುಕು ಇತ್ಯಾದಿಗಳನ್ನ ಫುಟ್ಪಾತ್ ಅಲ್ಲಿ ಎಸಿತಾ ಹೋಗ್ತಿದ್ರಂತೆ ಇವರು. ಅವನು ಜೋಪಾನವಾಗಿ ಅದನ್ನ ಎತ್ಕೊಂಡು ಹೋಗಿ ಡಸ್ಟ್ಬಿನ್ ಒಳಗಡೆ ಹಾಕ್ತಾ ಇದ್ದಂತೆ. ಅವನನ್ನ ಮಾತಾಡ್ಸಿದಾಗ ಅವನು ಹೇಳಿದ್ದೇನು ಅಂತ ಹೇಳಿದ್ರೆ, ಇದು ನನ್ನ ದೇಶ, ನನ್ನ ದೇಶ ಯಾವಾಗ್ಲೂ ಸ್ವಚ್ಛವಾಗಿರ್ಬೇಕು. ಪರಿಸರ ನೈರ್ಮಲ್ಯ ಹಾಳಾದ್ರೆ ಜನರ ಆರೋಗ್ಯ ಕೆಡುತ್ತೆ. ಕೆಲವು ವಿದೇಶಿಯರು ನಮ್ಮ ಜಪಾನ್ ದೇಶದ ಸಂಪ್ರದಾಯ ಗೊತ್ತಿಲ್ದೇನೆ ಪೇಪರ್ ಚೂರನ್ನ ಎಸೆದು ರಸ್ತೆ ಬದಿಯಲ್ಲಿ ಬಿಟ್ಬಿಡ್ತಾರೆ. ನಾವವ್ರಿಗೇನು ಹೇಳೋದಕ್ಕೆ ಹೋಗೋದಿಲ್ಲ. ಆದ್ರೆ ಒಬ್ಬ ಜಪಾನ್ ದೇಶದ ಪ್ರಜೆಯಾಗಿ ನಾನು ನನ್ನ ದೇಶವನ್ನ ಸ್ವಚ್ಛವಾಗಿ ಇಟ್ಕೋಬೇಕು ಅನ್ನೋ ಕಾರಣದಿಂದ ಈ ಕೆಲಸ ಮಾಡ್ತಾ ಇದ್ದೀನಿ ಅಂತ. ಬಿಸಾಡಿದ ಕಾಗದದ ತುಣುಕುಗಳನ್ನ, ಕಸಗಳನ್ನ ನಾವು ಎತ್ತಬೇಕಾಗಿಲ್ಲ. ಆದ್ರೆ ನಾವು ಕಸ ಬಿಸಾಡದಿದ್ರೆ ಸಾಕು, ಕಂಡ ಕಂಡಲ್ಲಿ ಉಗುಳೋದು, ಹಾಗೆ ಮೂತ್ರ ವಿಸರ್ಜನೆ ಮಾಡೋದು, ಇಂತಹ ಅಭ್ಯಾಸಗಳು ಯಾವಾಗ ಸ್ಟಾಪ್ ಆಗತ್ತೆ ಅನ್ನುವಂಥದ್ದು. ಒನ್ ಸ್ಟೆಪ್ ಎವ್ರಿ ಡೇ, ನಮ್ಮಿಂದಲೇ ಆ ಹೊಸ ಹೊಸ ಪ್ರಯತ್ನಗಳು, ಇನಿಷಿಯೇಟಿವ್ಗಳು, ಒಳ್ಳೆ ಯತ್ನಗಳು ಶುರುವಾದ್ರೆ ಅಲ್ವಾ? ಪ್ರತಿದಿನ ಅಲ್ಲದೆ ಇದ್ರೂ ತಿಂಗಳಿಗೆ ಒಂದ್ಸಲ ಆದ್ರೂ ನಮ್ಮನ್ನ ನಾವು ಪರೀಕ್ಷೆ ಮಾಡ್ತಾ ಇರ್ಬೇಕಂತೆ. ನಾವೇನಾದ್ರೂ ಮನುಷ್ಯರಾಗ್ತಾ ಇದೀವಾ ಇಲ್ವಾ ಅಂತ ನೋಡ್ಕೋಬೇಕಂತೆ ನೋಡಿ. ನಮ್ಮಲ್ಲಿ ಬದಲಾವಣೆ ಆಗ್ಲೇಬೇಕು ಅಂತ, ಬದಲಾವಣೆ ಜಗದ ನಿಯಮ ಅಂತ ಹೇಳ್ತಾರೆ. ಹಾಗೆ ವೈಯಕ್ತಿಕವಾಗಿ ಕೂಡ ಇದು ಅತ್ಯಗತ್ಯವಾದದ್ದು. ಕೆಲವೊಂದ್ಸಲ ನಾವು ತುಂಬಾ ಸ್ಪೀಡಲ್ಲಿ ಹೋಗ್ತಾ ಇರ್ತೀವಿ, ನಾವ್ ಏನ್ ಮಾಡ್ತಾ ಇದೀವಿ, ಎಲ್ಲಿ ಹೋಗ್ತಾ ಇದೀವಿ, ಹೋಗ್ತಾ ಇರುವಂತ ದಾರಿ ಸರಿಯಾಗಿದೆಯಾ, ಇದು ನಮ್ಮನ್ನ ನಮ್ಮ ಗುರಿ ಕಡೆಗೆ ಕರ್ಕೊಂಡು ಹೋಗ್ತಾ ಇದೆಯಾ, ಅಥವಾ ನಾವು ಪ್ರತಿ ದಿನದ ಜೀವನವನ್ನ ಎಷ್ಟು ಖುಷಿ ಪಡ್ತಾ ಇದೀವಿ, ಇದೆಲ್ಲವನ್ನ ಆಗಿಂದಾಗ ಅಳತೆ ಮಾಡದೇ ಇದ್ರೆ ಒಂದು 10-20 ವರ್ಷಗಳು ಬಿಟ್ಟು ನೀವು ಹಿಂದೆ ತಿರುಗಿ ನೋಡಿದಾಗ ನಾನು ಏನು ಮಾಡ್ಲೇ ಇಲ್ವಲ್ಲ ನನ್ನ ಜೀವನದಲ್ಲಿ, ಛೇ ಇಷ್ಟೊಂದು ವರ್ಷ ವೇಸ್ಟ್ ಮಾಡ್ಬಿಟ್ನಾ ನಾನು ಅಂತ ಅನ್ಸುತ್ತೆ. ಅದಕ್ಕೋಸ್ಕರ ಆತ್ಮಾವಲೋಕನ ಬಹಳ ಮುಖ್ಯ ಅಂತೆ. ಅಂಡ್ ನಮ್ ಜೊತೆ ನಾವು ಮಾತಾಡೋದು ಕೂಡ ಸ್ವಾಮಿ ವಿವೇಕಾನಂದರು ಹೇಳಿರುವಂತಹ ಮಾತು, ಪ್ರತಿದಿನ ನಾವು ನಮ್ಮ ಜೊತೆ ಒಂದ್ ಸ್ವಲ್ಪ ಹೊತ್ತಾದ್ರೂ ಮಾತಾಡ್ಲಿಲ್ಲ ಅಂತಂದ್ರೆ ನಾವು ಪ್ರಪಂಚದ ಒಬ್ಬ ಎಕ್ಸಲೆಂಟ್ ವ್ಯಕ್ತಿ ಜೊತೆಯಲ್ಲಿ ಕಳೆಯುವಂತಹ ಸಮಯವನ್ನ ಮಿಸ್ ಮಾಡ್ಕೊಂಡ ಹಾಗೆ ಅಂತ. ನಾವೇ ನಮಗೆ ಗುರುಗಳಾಗ್ಬೇಕಂತೆ ನೋಡಿ. ಸೊ ಹಾಗಾಗಿ ನಿಮ್ ಜೊತೆ ನೀವು ಮಾತಾಡೋದಕ್ಕೆ ಟೈಮ್ ಮಾಡ್ಕೊಳ್ಳಿ, ಎಷ್ಟೇ ಬ್ಯುಸಿ ಇದ್ರೂ ಇದು ಅತ್ಯಂತ ಅವಶ್ಯಕವಾಗಿ ಮಾಡಬೇಕಾದದ್ದು. ಹಾಗೆ ಸಂಬಂಧಗಳ ಜೊತೆ ನಾವು ಹೇಗಿದ್ದೀವಿ ಅನ್ನೋದ್ರ ಬಗ್ಗೆ ಕೂಡ ಆಗಿಂದಾಗೆ ನಾವು ಆತ್ಮಾವಲೋಕನ ಮಾಡ್ಕೋಬೇಕು ಅಲ್ವಾ? ಕೆಲವೊಮ್ಮೆ ಒಂದೇ ಮನೇಲಿ ವಾಸ ಮಾಡ್ತಾರೆ, ಆದ್ರೆ ಇನ್ನೊಬ್ಬರ ಬಗ್ಗೆ ಒಂದ್ ಸ್ವಲ್ಪನೂ ತಿಳ್ಕೊಂಡಿರೋದಿಲ್ಲ ಗೊತ್ತಾ? ಇಂಥದ್ದೆಲ್ಲ ಸ್ವಲ್ಪ ಕಡಿಮೆ ಆಗುತ್ತೆ ನಮ್ಮನ್ನ ನಾವು ಅರ್ಥ ಮಾಡ್ಕೊಳ್ಳೋದಕ್ಕೆ ಶುರು ಮಾಡಿದಾಗ. ಪೂರ್ತಿ ಅಂತೂ ಯಾರನ್ನೂ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅಂತ ಯೋಚನೆಗಳನ್ನೆಲ್ಲ ಬಿಟ್ಬಿಡಿ. ಮನುಷ್ಯ ಯೋಚನೆ ಮಾಡಬೇಕು ಸ್ವಲ್ಪ, ಅವನ ಸುತ್ತಮುತ್ತಲಿನ ಪರಿಸರ, ಎಲ್ಲವೂ ಕೂಡ ಚೆನ್ನಾಗಿದ್ರೆ, ಸಂಪನ್ಮೂಲಗಳು ತುಂಬಿಕೊಂಡಿದ್ರೆ ಮುಂದಿನ ಪೀಳಿಗೆಗೆ ಅದು ಸಹಾಯಕ್ಕೆ ಬರುತ್ತೆ ಅಂತ. ರೀಸೆಂಟ್ ಆಗಿ ಒಂದು ಕೋಟ್ ಓದ್ತಾ ಇದ್ದೆ, ತುಂಬಾ ಇಷ್ಟ ಆಯ್ತು. ನೀವು ಇವತ್ತೇನ್ ಮಾಡ್ತೀರೋ ಅದು ನಾಳೆ ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಮಾಡುವಂಥದ್ದು. ಅಂಡ್ ಅವರು ಕಷ್ಟಪಡಬಾರ್ದು ಅಂತ ಹೇಳಿ ಆಸ್ತಿ ಗಳಿಕೆ ಮಾಡೋದು, ಅವರಿಗೆ ಬೇಕಾದಂತಹ ಎಜುಕೇಶನ್ ಕೊಡಿಸೋದು, ಎಲ್ಲವನ್ನ ಮಾಡುವಂತಹ ಮನುಷ್ಯರು ಪರಿಸರದ ಬಗ್ಗೆ ಕೂಡ ಯೋಚನೆ ಮಾಡಬೇಕು. ಪರಿಸರ ಚೆನ್ನಾಗಿದ್ರೆ ಮಾತ್ರ ಅವರ ಮಕ್ಕಳು ಆ ಪರಿಸರದಲ್ಲಿ ತುಂಬಾ ಚೆನ್ನಾಗಿ ಬದುಕೋದಕ್ಕೆ ಸಾಧ್ಯ ಅಂತ. ಅದು ತುಂಬಾ ಇಂಪಾರ್ಟೆಂಟ್. ಅಂಡ್ ಮೂಲಭೂತ ಅವಶ್ಯಕತೆಗಳ ಬಗ್ಗೆ ಕೇಳಿದಾಗ ಕೇವಲ ಆಹಾರ, ಬಟ್ಟೆ, ವಸತಿ ಅಂತ ಕಲಿಸ್ಕೊಡ್ತಾರೆ. ಆದ್ರೆ ಮೂಲಭೂತ ಅವಶ್ಯಕತೆಗಳಲ್ಲಿ ಗಾಳಿ, ನೀರು, ಈ ಪರಿಸರ ಅನ್ನೋದು ಕೂಡ ಸೇರ್ಕೋಬೇಕು. ಏನಂತೀರಾ? ಅಂಡ್ ನಾವು ನೀವು ಏನಾದ್ರೂ ಚಿಕ್ಕ ಪುಟ್ಟದ್ ಮಾಡಿದ್ರೆ ಏನಾಗುತ್ತೆ ಮಹಾ ಅಂತ ಯೋಚನೆ ಮಾಡೋದಕ್ಕಿಂತ ನಮ್ಮ ಚಿಕ್ಕ ಪುಟ್ಟ ಕೊಡುಗೆಗಳನ್ನ ಖಂಡಿತವಾಗಿಯೂ ಕೊಡಬಹುದು. ಅದು ನಾಳಿನ ಭವಿಷ್ಯಕ್ಕೆ, ನಾಳಿನ ಪೀಳಿಗೆಗೆ ನಾವು ಕೊಡುವಂತಹ ಒಂದು ಕಾಂಟ್ರಿಬ್ಯೂಷನ್. ಅಂಡ್ ಅದು ನಮ್ಮ ಕರ್ತವ್ಯ ಕೂಡ. ನಮ್ಮ ಹಿರಿಯರು ಅದನ್ನೇ ಮಾಡಿದ್ರು ಅಲ್ವಾ? ಒಂದು 25 ವರ್ಷದ ಹಿಂದೆ ನಮ್ಮ ಭೂಮಿ ಹೇಗಿತ್ತು ಯೋಚನೆ ಮಾಡಿ. ಅಂಡ್ ಅವರದನ್ನ ಹೇಗ್ ನಮಗ್ ಕೊಟ್ಟಿದ್ದಾರೆ. ಅಂಡ್ ಮುಂದಿನ ಪೀಳಿಗೆಗೆ ನಾವು ಖಾಲಿ ಖಾಲಿ ಭೂಮಿನ ಕೊಡೋದಾ ಅಥವಾ ಹಸಿರು ತುಂಬಿದ ಭೂಮಿನ ಕೊಡೋದಾ? ಮನೇಲಿ ಬಳಸುವಂತಹ ಕೆಲವೊಂದು ವಸ್ತುಗಳನ್ನ ನಾವು ತುಂಬಾ ಸೇಫ್ ಅಂಡ್ ಇದು ಬೇಕೇ ಬೇಕು ಅಂತ ಅನ್ಕೋತೀವಿ. ಫಾರ್ ಎಕ್ಸಾಂಪಲ್, ನೀವು ವೆಸಲ್ ಅನ್ನ ಕ್ಲೀನ್ ಮಾಡೋದಕ್ಕೆ, ಪಾತ್ರೆ ತೊಳೆಯೋದಕ್ಕೆ ಬಳಸುವಂತಹ ಸೋಪ್ ಆಯಿಲ್ ಅಥವಾ ಸೋಪ್ ಯಾವುದೇ ಇರಬಹುದು. ಪಾತ್ರೆ ಸ್ವಚ್ಛ ಆಗುತ್ತೆ ಅನ್ಕೊಂಡು ಸಿಕ್ಕಾಪಟ್ಟೆ ಸೋಪ್ ಆಯಿಲ್ನ ಯೂಸ್ ಮಾಡಿ ಪಾತ್ರೆ ತೊಳೆಯುವವರನ್ನ ನೀವು ನೋಡಿರ್ಬೋದು ಅಥವಾ ಕೇಳಿರ್ಬೋದು ಅಥವಾ ಗೊತ್ತಿರ್ಬೋದು, ಆ ವಿಷಯ ಬೇರೆ. ಆದರೆ ಅದರಲ್ಲಿ ಎಷ್ಟು ಸೋಪ್ ಯೂಸ್ ಮಾಡಿ ತೊಳೆದಿರ್ತಾರೆ ನೋಡಿ, ಅದನ್ನ ಸರಿಯಾಗಿ ವಾಶ್ ಮಾಡೋದಕ್ಕೆ ಏನಿಲ್ಲ ಅಂತಂದ್ರೂ ಒಂದು 2-3 ನಿಮಿಷಗಳ ಕಾಲ ತಿಕ್ತಾನೆ ಇರಬೇಕು. ನೀವೇನಾದ್ರೂ ಜಸ್ಟ್ ನೀರನ್ನ ಹೀಗೆ ಮಾಡಿ ಹಾಗೆ ತೊಳೆದು ಸೋಪ್ ಹೋಯ್ತು ಅಂತ ಅನ್ಕೊಂಡ್ರೆ, ಪಾತ್ರೆ ಸ್ವಚ್ಛವಾಯ್ತು ಅಂತ ಅನ್ಕೊಂಡ್ರೆ, ಆ ಪಾತ್ರೆಯ ಮೇಲ್ಮೈಗೆ ಆ ಸೋಪಿನ ಒಂದು ಏನಿರುತ್ತೆ ನೋಡಿ ಟೆಕ್ಸ್ಚರ್ ಹಾಗೆ ಅಂಟ್ಕೊಂಡಿರುತ್ತಂತೆ. ಅದೆಲ್ಲವೂ ಹಂತ ಹಂತವಾಗಿ ನಮ್ಮ ಹೊಟ್ಟೆ ಒಳಗಡೆ ಹೋಗುತ್ತೆ. ಅಂಡ್ ಇನ್ನು ಕೆಲವರು ಸಾಮಾನ್ಯವಾಗಿ ಏನೆಲ್ಲ ಮನೆಯಲ್ಲಿ ಕ್ಲೀನ್ ಮಾಡೋದಕ್ಕೆ ಯೂಸ್ ಮಾಡುವಂತ ವಸ್ತುಗಳು, ಫಾರ್ ಎಕ್ಸಾಂಪಲ್ ಬಟ್ಟೆ ಕ್ಲೀನ್ ಮಾಡೋದಕ್ಕೆ ಯೂಸ್ ಮಾಡುವಂತಹ ಕೆಲವೊಂದು ಪೌಡರ್ಗಳು, ಇದನ್ನ ಸ್ವಲ್ಪ ಹಾಕಿದ್ರೆ ಸಾಕು ನಿಮ್ಮ ಬಟ್ಟೆ ಪಳಪಳ ಅಂತ ಹೇಳ್ತಾರೆ. ಅಂಡ್ ಅದನ್ನ ಬಳಸಿ ಎಲ್ಲವನ್ನ ಸ್ವಚ್ಛಗೊಳಿಸುವಾಗ ಕೈಯನ್ನ ಸರಿಯಾಗಿ ವಾಶ್ ಮಾಡ್ಕೊಳ್ದೇ ಇದ್ರೆ ಅಥವಾ ಅದರ ಸ್ಮೆಲ್ಲನ್ನ ಅತಿಯಾಗಿ ತಗೊಳ್ತಾ ಇದ್ರೆ ಇವೆಲ್ಲ ಸ್ಲೋ ಪಾಯ್ಸನ್ ತರ ವರ್ಕ್ ಮಾಡುತ್ತಂತೆ. ಅಂಡ್ ಇನ್ನು ಕೆಲವರಿಗೆ ಏರ್ ಫ್ರೆಶ್ನರ್, ರೂಮ್ ಫ್ರೆಶ್ನರ್ ಇರಲೇಬೇಕು, ಪರ್ಫ್ಯೂಮ್ ಅಂತೂ ಎಷ್ಟು ಹಾಕಿದ್ರೂ ಸಾಕಾಗೋದಿಲ್ಲ ಅನ್ನೋ ತರಹ ಆರ್ಟಿಫಿಷಿಯಲ್ ಫ್ಲೇವರ್ಸ್ ಏನೆಲ್ಲ ಇದೆಯೋ ಅದು ಯಾವತ್ತಿದ್ರೂ ನಮ್ಮ ದೇಹಕ್ಕೆ ಉಲ್ಟಾ ಇಫೆಕ್ಟ್ ಅನ್ನ ಕೊಡುತ್ತೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಅದಕ್ಕೆ ಬದಲಾಗಿ ನಾವು ನೋಡಿ ಗಾಳಿಯಲ್ಲಿ ಹೂವಿನ ಸುಗಂಧ ತೇಲ್ಕೊಂಡ್ ಬರ್ತಾ ಇದ್ರೆ ಆ ಪರ್ಫ್ಯೂಮ್ಗಿಂತ ಬೇರೆ ಪರ್ಫ್ಯೂಮ್ ಬೇಕಾ ಅಂತ ಅನ್ಸುತ್ತೆ. ಅಂಡ್ ಇದನ್ನೆಲ್ಲ ಹಿತಮಿತವಾಗಿ ಬಳಸಬೇಕು. ಜೊತೆಗೆ ನಾವು ಅದರಿಂದ ನಾವು ಸಾಬೂನ್ ಹಾಕೊಂಡು ತಿಕ್ಕೊಂಡ ತಕ್ಷಣ ಮೈಯಲ್ಲಿರುವಂಥ ಕೊಳೆಯೆಲ್ಲ ಹೋಗುತ್ತೆ ಅನ್ನುವಂಥ ಭ್ರಮೆಯಿಂದ ಹೊರಗಡೆ ಬರಬೇಕು. ಶಾಂಪು ಯೂಸ್ ಮಾಡುವವರು ಅಷ್ಟೇ, ವಾರಕ್ಕೆ 2 ಬಾರಿ ಓಕೆ, ಅದಕ್ಕಿಂತ ಜಾಸ್ತಿ ಯೂಸ್ ಮಾಡಿದ್ರೆ ಅದು ಸಹ ನಮ್ಮ ಕಣ್ಣುಗಳಿಗೆ ಹಾಗೆ ನಮ್ಮ ದೇಹಕ್ಕೆ ಕೆಟ್ಟ ಇಫೆಕ್ಟ್ ಅನ್ನ ಕೊಡುವಂಥದ್ದು ಅಂತ. ಅವೆಲ್ಲವೂ ಸಹ ಕೆಮಿಕಲ್ನಿಂದ ಮಾಡಲ್ಪಟ್ಟಿದ್ದು ಅಂಡ್ ಅದರಲ್ಲಿ ಯಾವ ರೀತಿಯಾದಂತಹ ಇಂಗ್ರೀಡಿಯೆಂಟ್ಸ್ ಎಲ್ಲ ಮಿಕ್ಸ್ ಮಾಡಿ ತಯಾರು ಮಾಡ್ತಾರೆ ಅಂತ ನಮಗೆ ಗೊತ್ತಿಲ್ಲ. ಯಾವಾಗಲೂ ಸೇಫರ್ ಸೈಡಲ್ಲಿ ಇರೋದು ಒಳ್ಳೇದು. ಏನಂತೀರಾ?